ಮಂಡ್ಯ ಅಖಾಡದಲ್ಲಿ Star Chandru ಫುಲ್ ऎಕ್ಟಿವ್ ಆಗಿದ್ದಾರೆ. ಹಳ್ಳಿ ಹಳ್ಳಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರು ಪ್ರಚಾರ ನಡೆಸ್ತಾ ಇದ್ದು, ಮದ್ದೂರು ವಿಧಾನಸಭಾ ಕ್ಷೇತ್ರದ ಗ್ರಾಮಗಳಲ್ಲಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಮದ್ದೂರು ಕ್ಷೇತ್ರದ 18 ಹಳ್ಳಿಗಳಲ್ಲಿ Star Chandru ಪ್ರಚಾರ ನಡೆಸಿದ್ದಾರೆ. ಸ್ಟಾರ್ ಚಂದ್ರುಗೆ ಸಾಥ್ ನೀಡ್ತಾ ಇರೋದು ಶಾಸಕ ಉದಯ್. ಅಂದ್ರೆ ಕಾಂಗ್ರೆಸ್ ಅಂದ್ರೆ ಅಭಿವೃದ್ಧಿ, Star Chandru ಜನರಿಗಾಗಿ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆ ತಂದಿದೆ. ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಪ್ರಚಾರ ಮಾಡಲಾಗ್ತಾ ಇದೆ.
ಮದ್ದೂರು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳು ಭೇಟಿ ನೀಡ್ತಾ ಇದ್ದೀವಿ. ಎಲ್ಲ ನಾಯಕರುಗಳು ಭೇಟಿ ಮಾಡ್ತಾಯಿದ್ವಿ, ಕಾರ್ಯಕರ್ತರು ಭೇಟಿ ಮಾಡ್ತಾಯಿದ್ವಿ, ಮತದಾರ ಬಂಧುಗಳನ್ನ ಭೇಟಿ ಮಾಡ್ತಾಯಿದ್ವಿ. ರೆಸ್ಪಾನ್ಸ್ ಚೆನ್ನಾಗಿದೆ. ರೈತರಿಗೆ ಈಗಾಗಲೇ 5 ಗ್ಯಾರಂಟಿ ಕೊಟ್ಟಿದೆ. ಈ ಬರಗಾಲದಲ್ಲೂ ಅವ್ರಿಗೆ ಗ್ಯಾರಂಟಿ ಕೈ ಹಿಡ್ದಿದೆ. ಅದೇ ರೀತಿ ನಮಗೂ ಆ ಕಾರ್ಯಕ್ರಮಗಳ ಬಗ್ಗೆ ಎತ್ತಿ ಹಿಡ್ದು ಮತ ಕೇಳ್ತಿದ್ವಿ. ನಾನು ಅವತ್ತಿನಿಂದ ಹೇಳ್ತಿದ್ದೆ, ಅಣ್ಣವ್ರ ಬಗ್ಗೆ ಬೇಡಿ, ನಮ್ಮ ಕಾಂಗ್ರೆಸ್ ಪಕ್ಷ ನನಗೆ ಟಿಕೆಟ್ ಕೊಟ್ಟಿದ್ದೆ, ನಮ್ಮ ಕಾರ್ಯಕರ್ತರಿದ್ದಾರೆ, ನಮ್ಮ ನಾಯಕರಿದ್ದಾರೆ, ನನ್ನ ಬಲವಾಗಿ ಗೆಲ್ಲಿಸ್ತಾರೆ ಅಂತ ಹೇಳಿ ಹೇಳಕ್ಕೆ ಬಯಸ್ತೀನಿ. ನಮ್ಮ ಜಿಲ್ಲೆ ಎಲ್ಲ ನಾಯಕರು, ನಮ್ಮ ರಾಜ್ಯ ನಾಯಕರು ಬರ್ತೀನಿ ಅಂತ ಹೇಳಿ, ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಬರ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ಖರ್ಗೆ ಸಾಹೇಬರು ಬರ್ತೀನಿ ಅಂತ ಹೇಳಿದ್ದಾರೆ. ಟೈಮ್ ನೋಡ್ಕೊಂಡು ಅವ್ರದ್ದು ಟೈಮ್ ನೋಡ್ಕೊಂಡು ಬರ್ತಾರೆ.